ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel Umakanth Kannada vlogs. ಹಾಗೆ ಇವತ್ತಿನ ವಿಡಿಯೋ ವರಲಕ್ಷ್ಮಿ ಹಬ್ಬದ ವಿಡಿಯೋ ಆಗಿದೆ. ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಈಗ 3 ಗಂಟೆಗೆ ಎದ್ದು, ಹೋದ ವಿಡಿಯೋದಲ್ಲೇ ನೋಡಿದ್ರೆ ನೀವು, ನನಗೆ ಹುಷಾರಿಲ್ಲದೆ ಇದ್ದಿದ್ದಕ್ಕೆ ಬೆಳಗ್ಗೆ ಎದ್ದಾಗೂ ಅಷ್ಟೇ ಸ್ವಲ್ಪ ಜ್ವರ ಇತ್ತು. ಆದರೂ ಪರವಾಗಿಲ್ಲ ಅಂತೇಳಿ ನೈಟ್ ಎಲ್ಲ ಕ್ಲೀನ್ ಮಾಡಿದೆ. 3:30 ಕೆಳಗಡೆ ಬಂದು ನೈಟೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಇನ್ನೇ ಕಸ ಹೊಡೆದು ಹಾಗೆ ನೆಲ ಒರೆಸ್ಕೊಂಡು ಈಚೆ ರಂಗೋಲಿ ಬಿಟ್ಟು ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ರಂಗೋಲಿ ಹೂವೆಲ್ಲ ಇಟ್ಬಿಟ್ಟು ಬಂದು ದೇವ್ರ ಮನೆಗೆ ಹೋಗಿ ಫಸ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಆಮೇಲೆ ಲಕ್ಷ್ಮೀ ದೇವಿ ಹತ್ರ ಬಂದು ಈಗ ಹೂವೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ನಮ್ಮನೆಯವರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ನಮ್ಮನೆಯವರು ಸ್ವಲ್ಪ ಲೇಟಾಗಿ ಮಾಡು ಅಂದರು, ಆದರೂ ಪರವಾಗಿಲ್ಲ, ಇನ್ನೇನು ಹೂವು ಇಟ್ಟು ಪೂಜೆ ಮಾಡೋದಲ್ವ ಅಂತೇಳಿ ಮಾಡಿಕೊಂಡೆ. ಹಾಗೆ ಕಳಸನೂ ಅಷ್ಟೇ, ನಾನು ನೈಟ್ ಎತ್ತಿಟ್ಬಿಟ್ಟಿದ್ದೆ ಮುಂದೆಗಡೆ ಕಳಸನ. ಬೆಳಗ್ಗೆ ಎದ್ದು ಗಂಗೆ ಪೂಜೆ ಮಾಡಿ ಆಮೇಲೆ ಗಂಗೆ ತಂದು ಕಳಸನ ಪೂಜ್ಕೊಂಡೆ. ಈಗ ಫೈನಲಾಗಿ ಫಸ್ಟು ಪೂಜೆ ವಿಘ್ನೇಶ್ವರನಿಗೆ. ನಾನು ಅರ್ಶಿಣದಲ್ಲಿ ವಿಘ್ನೇಶ್ವರನ ಮಾಡಿಕೊಂಡೆ. ಅರ್ಶಿಣನೆಲ್ಲ ಕಲಸಿ ಉಂಡೆ ಮಾಡಿಕೊಂಡು ಅದಕ್ಕೆ ಗರಕೆ ಇಟ್ಟು ಗಣಪತಿ ಮಾಡಿಕೊಂಡೆ. ಒಂದು ಎಲೆ ಮೇಲೆ ಇಟ್ಟು ಗಣಪತಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನೈವೇದ್ಯಕ್ಕೆ ಅಂತೇಳಿ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಮತ್ತು ಕೊಬ್ಬರಿ ಮತ್ತು ಬೆಲ್ಲ ಇಷ್ಟು ಗಣಪತಿಗೆ ನೈವೇದ್ಯಕ್ಕೆ ಇಟ್ಟು ಈಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ಲಕ್ಷ್ಮೀ ದೇವಿಗೆ ನೈವೇದ್ಯಕ್ಕೆ ಅಂತ ಹಾಲು ಮತ್ತು ಇದಿಟ್ಕೊಂಡಿದ್ದೆ, ಹಾಲಿಟ್ಕೊಂಡಿದ್ದೆ. ಹಾಗೆ ನಾನು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಮುಂದೆಗಡೆ ಕೂತ್ಕೊಂಡು ದೇವ್ರ ಮುಂದೆ ಅಷ್ಟೋತ್ತರ ಓದಿ, ನಮಗೆಷ್ಟೇ ಕಷ್ಟ ಎಷ್ಟೇ ಹುಷಾರಿಲ್ಲ ಅಂದ್ರೂ ದೇವಿಗೆ ಅಲಂಕಾರ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿ ಒಂದು 10 ನಿಮಿಷ ದೇವ್ರ ಮುಂದೆ ಕೂತ್ಕೊಂಡ್ರೆ ಎಷ್ಟೇ ನೋವಿದ್ರೂ ಎಲ್ಲ ಮರ್ತಂಗಿರುತ್ತೆ. ನನಗೂ ಹಾಗೆ ಆಗಿದ್ದು, ಎದ್ದ ತಕ್ಷಣ ಹುಷಾರಿಲ್ದಂಗಿತ್ತು. ಆಮೇಲೆ ಆಮೇಲೆ ಪೂಜೆ ಮಾಡ್ತಾ ಮಾಡ್ತಾ ಆಟೋಮೆಟಿಕ್ಕಾಗಿ ಸರಿ ಹೋಗಿದ್ದೆ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ನಲ್ಲ ಹಾಗೇ. ಹಾಗೆ 10 ನಿಮಿಷ ಕೂತ್ಕೊಂಡು ಆಮೇಲೆ ಈಚೆ ಬಂದೆ. ಈಚೆ ಬರೋಷ್ಟ್ರಲ್ಲಿ ಬೆಳಕಾಗಿತ್ತು. ಆ ರಂಗೋಲಿನೂ ಅಷ್ಟೇ ಸಿಂಪಲಾಗೆ ಬಿಟ್ಕೊಂಡಿದ್ದೆ ನಾನು. ಕಲರೆಲ್ಲ ಹಾಕಿ ದೊಡ್ಡದಾಗಿ ಬಿಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಈ ಥರ ಬಿಟ್ಕೊಂಡಿದ್ದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ರಂಗೋಲಿ. ಹಾಗೆ ನಮ್ಮನೆ ಲಕ್ಷ್ಮೀ ದೇವಿ ಹೇಗಿದ್ದಾರೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಮನೆಗೆ ಹೋಗ್ಬೇಕಂತ ಗೈಸ್, ಹುಷಾರಿಲ್ಲದೆ. ಈ ಟೈಮ್ ಎಷ್ಟು? 6 ಗಂಟೆ.
ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು, ಸ್ವಲ್ಪ ತಲೆನೋವ್ತಾ ಇತ್ತು. ಅಂದರೆ ಬೆಳಗ್ಗೆನೆ ತಲೆ ಸ್ನಾನ ಮಾಡಿದ್ನಲ್ಲ, ಅದಕ್ಕೋಸ್ಕರ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನೇನು ಉಪವಾಸ ಇರಲ್ಲ, ಈ ಹುಷಾರಿಲ್ದಿದ್ದ ಕಾರಣ ಉಪವಾಸ ಏನಿಲ್ಲ. ಹಾಗೆ ಕಾಫಿ ಮಾಡ್ಕೊಂಡು ಕುಡ್ದು, ಹಾಗೆ ಅಡುಗೆಗೂ ಇಟ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೆ. ಟಿಫನ್ ಏನು ಮಾಡಲಿಲ್ಲ, ರಾತ್ರಿ ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆದರೆ ಒಂದೇ ಸಲ ಅಡುಗೆ ಮಾಡ್ತಾಯಿದ್ದೀನಲ್ಲ ಅಂತೇಳಿ ಇಲ್ಲಿ ಬೇಳೆ ಹಾಕ್ಕೋತಾ ಇದ್ದೀನಿ. ಒಂದು 3/4 kg ಅಷ್ಟು ಬೇಳೆ ಹಾಕ್ಕೊಂಡೆ. ಅಂದರೆ ಅಮ್ಮನೂ ಅಪ್ಪ ಬರ್ತೀನಿ ಅಂದರು, ಅದಕ್ಕೋಸ್ಕರ ಜಾಸ್ತಿನೇ ಹಾಕ್ಕೊಂಡೆ. ಹಾಗೆ ಇಲ್ಲಿ ಮೈದಾ ಕಲಸಿಟ್ಕೋತಾ ಇದ್ದೀನಿ. ಅಮ್ಮನೂ ಅಪ್ಪ ಬರಲ್ಲ ಅಂತ ಹೇಳಿದರು. ನನಗೆ ಹುಷಾರಿಲ್ಲ ಅಂತೇಳಿ ಸರಿ ಅಂತೇಳಿ ಬೆಳಗ್ಗೆನೇ ಬರ್ತೀನಿ ಅಂದರು. ಅದಕ್ಕೋಸ್ಕರ ಎಲ್ಲ ಕಲಸಿಟ್ರೆ ಅವ್ರು ಬಂದಮೇಲೆ ಮಾಡ್ಕೋಬೋದು ಅಂತೇಳಿ.
ನಾನಿಲ್ಲಿ ಕಾಳುಗೊಜ್ಜಿಗೆ ಅಂತೇಳಿ ಮೊದಲೇ ಕಡಲೆಕಾಳು, ಆಲೂಗಡ್ಡೆ, ಬದನೆಕಾಯಿ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಿಲ್ ಹಾಕಿಸಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ. ಈಗ ಕಾಳು ಒಗ್ಗರಣೆಗೆ ಅಂತೇಳಿ ಒಂದು ಪಾತ್ರೆ ಇಟ್ಕೊಂಡು ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡು ಸಿಡಿಸ್ಕೊಂಡು ಈಗ ಒಂದೆರಡು ಈರುಳ್ಳಿನ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಇಳುಕು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಟೊಮೊಟೊನ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮೊದಲೇ ಕಾಳಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ, ಈಗ ಟೊಮೊಟೊ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕಿ ಒಂದು ಚಿಟಿಕೆ ಅರಿಶಿನ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಅದಕ್ಕೆ ಒಂದು 3 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮಸಾಲೆ ಇಟ್ಟು ಮಾಡ್ತಾಯಿಲ್ಲ, ಅಂದರೆ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಇಟ್ಟು ಮಾಡ್ತಾರಲ್ಲ ಆ ಥರ ಮಾಡ್ತಾಯಿಲ್ಲ. ನಾನಿಲ್ಲಿ ಸುಮ್ಮನೆ ಒಗ್ಗರಣೆ ಹಾಕಿ ಸಾಂಬಾರು ಪುಡೀಲಿ ಮಾಡ್ತಾಯಿರೋದು. ನಮ್ಮ ಮನೇಲಿ ಇದೇ ಥರನೇ ಮಾಡೋದು. ಅಂದರೆ ಮೊದಲು ಮಸಾಲೆ ಹಿಟ್ಟೆಲ್ಲ ಮಾಡೋರು, ಅಮ್ಮನ ಮನೇಲಿ ಈ ಥರ ಮಾಡ್ತಾರೆ. ನಾನು ಒಂದು ಸಲ ಟ್ರೈ ಮಾಡಿದೆ, ನಮ್ಮ ಮನೇಲಿ ಇನ್ನೊಂದು ಸಲ ಕೇಳಿ ಹಾಕ್ಸ್ಕೊಂಡು ತಿಂತಾರೆ. ಅದಕ್ಕೋಸ್ಕರ ನಾನು ಇದೇ ಥರನೇ ಮಾಡೋದು. ಒಬ್ಬಟ್ಟು ಈ ಥರ ಎಲ್ಲ ಮಾಡಿದಾಗ ಸಾಂಬಾರು ಪುಡಿ ಹಾಕಿ ಒಂದು ಸ್ವಲ್ಪ ನೀರು, ಅಂದರೆ ಕಾಳು ಬೇಯಿಸಿದ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಬೆಂದಿರೋ ಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕ್ಯಾಪ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ, ಹಾಗೆ ಕೊನೆಯಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ಕಾಳುಗೊಜ್ಜು ರೆಡಿ. ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಈ ಥರ ಕಾಳುಗೊಜ್ಜನ್ನ. ಮಸಾಲೆ ಹಿಟ್ಟು ಮಾಡಿದ್ರೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಇದೇ ಥರ ಟ್ರೈ ಮಾಡ್ತೀನಿ. ನಿಮಗೂ ಏನಾದರೂ ಇಷ್ಟ ಆಗಿ ಟ್ರೈ ಮಾಡಿದ್ರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಅಮ್ಮ ಎಲ್ಲ ಬಂದಮೇಲೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಒಬ್ಬಟ್ಟು ಮಾಡೋಣ ಅಂತೇಳಿ ಅಮ್ಮನೂ ನಾನು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಹಾಗೆ ಇವತ್ತಿನ ಊಟ ಅಂದರೆ ಹಬ್ಬದ ಸ್ಪೆಷಲ್ಲು ಒಬ್ಬಟ್ಟು, ಹಾಗೆ ಹೆಸ್ರುಬೇಳೆ ಕಾಳುಗೊಜ್ಜು. ಕಾಳುಗೊಜ್ಜು ಬೆಳಗ್ಗೆ ಟಿಫನ್ ಅಷ್ಟರಲ್ಲೇ ಮಾಡಿಬಿಟ್ಟಿದೆ, ಎಲ್ಲ ಖಾಲಿ ಆಗಿತ್ತು, ಇನ್ನೊಂದು ಸ್ವಲ್ಪ ಇತ್ತು. ನೀವು ಒಂದು ಸಲ ಟ್ರೈ ಮಾಡಿ ಕಾಳುಗೊಜ್ಜನ್ನ. ಹಾಗೆ ಒಬ್ಬಟ್ಟಿನ ಸಾಂಬಾರು, ಹಾಗೆ ರೈಸ್ಗೂ ಇಟ್ಕೊಂಡಿದ್ದೆ. ಹಾಗೆ ಒಬ್ಬಟ್ಟಿಗೆ ಅಂತೇಳಿ ಹಾಲು ಮತ್ತು ತುಪ್ಪ ಇದನ್ನೆಲ್ಲ ಇಟ್ಕೊಂಡು ಮಧ್ಯಾಹ್ನದ ಊಟ ಮುಗಿಸ್ಕೊಂಡ್ವಿ.
ಮತ್ತೆ ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮುತ್ತೈದೆಯರನ್ನ ಅರ್ಶಿನ ಕುಂಕುಮ ಕರೆಯೋದಕ್ಕೆ ಅಂತೇಳಿ ಊರೊಳಗಡೆ ಹೋಗಿ ಬರೋಣ ಅಂತ ಹೋಗಿ ಬಂದೆ. ಬರೋಷ್ಟರಲ್ಲಿ ಸುಮಾರು ಜನ ಬಂದು ಹೋಗಿದ್ರು. ಹಾಗೆ ಎಲ್ಲರೂ ಬಂದು ಹೋದ್ಮೇಲೆ ನಮ್ಮ ಲಕ್ಷ್ಮೀ ದೇವಿಗೆ ರತ್ನೀರು ಮಾಡಿ ದೃಷ್ಟಿ ತೆಗ್ದು ಇವತ್ತಿಗೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿನ ಎತ್ತಿದ್ದು, ಹಾಗೆ ಶ್ರಾವಣ ಶನಿವಾರ ಮಾಡಿದ್ದು ಆ ವಿಡಿಯೋ ಆಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.